Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ನೀವು ಇವತ್ತು ಬರೆದಿರ್ತಕ್ಕಂತಹ S S L C Kannada ಪರೀಕ್ಷೆ ಏನಿದೆಯೋ ಇದಕ್ಕೆ ಕೀ ಉತ್ತರವನ್ನು ನೀಡ್ತಾ ಇದ್ದೀವಿ. ಈ ಕೀ ಉತ್ತರವನ್ನು ನೋಡಿ ನೀವು ಬರೆದಿರ್ತಕ್ಕಂತಹ ಒಂದು ಪರೀಕ್ಷೆಯಲ್ಲಿ ಉತ್ತರಗಳು ಸರಿಯಾಗಿದೆಯಾ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಕೀ ಉತ್ತರಗಳು ಹೇಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಸೊ ಸ್ಟೂಡೆಂಟ್ಸ್, ನೀವು ಮೊದಲೇ ಇವತ್ತು ಮೊದಲು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಮೊದಲು ನಮ್ಮ ಸಬ್ಸ್ಕ್ರೈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ವಿಷಯಗಳ ಒಂದು ಕೀ ಉತ್ತರಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಮತ್ತು ನಾಳೆ ನಾಡಿದ್ದು ಏನು ನಡಿಬೇಕಾಗಿದೆ ಪರೀಕ್ಷೆಗಳು, ಎಲ್ಲ ವಿಷಯಗಳ ಕೀ ಉತ್ತರಗಳು, ಮಾಡಲ್ ಕ್ವಶನ್ ಪೇಪರ್ಸ್ ಎಲ್ಲವೂ ಸಹ ಇದ್ದಾವೆ. ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಕೀ ಉತ್ತರಗಳು ಹೇಗಿದೆ ಅಂತ. ಸೊ ಸ್ಟೂಡೆಂಟ್ಸ್, ಇದು ನೀವು ಇವತ್ತು ಬರೆದಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ, ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಸೊ ಈಗ ನಾವಿಲ್ಲಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಇದೆ. ಸೊ ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಒಟ್ಟು ಹತ್ತು ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆ ಆಗಿದೆ ಅಂತಿದೆ. ಹಾಗಾಗಿ ಇದನ್ನ ವಾಕ್ ಪ್ಲಸ್ ದೇವಿ ಅಂತ ನಾವು ಬಿಡಿಸ್ತೇವೆ. ಹಾಗಾಗಿ ವಾಕ್ ಪ್ಲಸ್ ದೇವಿ ಅಂತ ಬಿಡಿಸ್ತೇವೆ. ಇಲ್ಲಿ ಕ ವ್ಯಂಜನ ಬರೋದ್ರಿಂದ ಇದನ್ನ ನಾವು ಜಸ್ತ್ವ ಸಂಧಿ ಅಂತ ಕರಿತೇವೆ. ಕಾಕ್ಕೆ ಗ ಆದೇಶವಾಗಿ ಬಂದಿರತಕ್ಕಂಥದ್ದು, ಹಾಗಾಗಿ ಇದನ್ನ ಜಸ್ತ್ವ ಸಂಧಿ ಅಂತೇಳಿ ನಾವು ಕರಿತೇವೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ತೃತೀಯ ವಿಭಕ್ತಿಯ ಕಾರಕಾರ್ಥ ಅಂತ ಕೇಳಿದರೆ, ಸೊ ತೃತೀಯ ವಿಭಕ್ತಿಯ ಕಾರಕಾರ್ಥವನ್ನ ನಾವು ನೋಡಿದಾಗ ಸೊ ಇಲ್ಲಿ ಸೊ ಇಲ್ಲಿ ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ, ಆಪ್ಷನ್ ಎ ಅನ್ನೋದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನ ಬಳಸುವುದು ಅಂತ ಇದೆ. ಸೊ ಹಾಗಾಗಿ ನಾವಿಲ್ಲಿ ಬಳಸ್ತಕ್ಕಂತಹ ಚಿಹ್ನೆ ಯಾವುದಪ್ಪ ಅಂತಂದ್ರೆ ಅರ್ಧ ವಿರಾಮ ಚಿಹ್ನೆಯನ್ನ ಬಳಸ್ತೀವಿ. ಸೊ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಸೊ ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಕೊರೆತ ಅಂತಕ್ಕಂಥದ್ದು ಕೃದಂತ ಭಾವನಾಮ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ ಅಂತಕ್ಕಂಥದ್ದು, ಹಾಗಾಗಿ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದು ಕಣ್ದೆರೆ ಅಂತಕ್ಕಂಥದ್ದು. ಮುಂದಿನ ಒಂದು ಪ್ರಶ್ನೆ, ಮೊದಲೆರಡು ಪ ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಹಲವು ಅನ್ನೋದು ಪರಿಮಾಣ ಸೂಚಕ, ತೆಂಕಣ ಅನ್ನೋದು ದಿಗ್ವಾಚಕ ಆಗಿದೆ. ಸೊ ದಿಗ್ವಾಚಕ ಅಂತ ಹೇಳಿ ಕರಿತೇವೆ, ದಿಗ್ವಾಚಕ.
ಸೊ ಇದು ದಿಗ್ವಾಚಕ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಕೋಕಿಲ ಅಂದ್ರೆ ಕೋಗಿಲೆ, ವರ್ಣ ಅಂತಂದ್ರೆ ಬಣ್ಣ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಜನಕ ಅಂದ್ರೆ ಜನಕ್ಕೆ, ಇಸವಾಸ ಅಂದ್ರೆ ವಿಶ್ವಾಸ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ವಿಶ್ವಾಸ ಅನ್ನೋದು ಸರಿ ಉತ್ತರ. ಸೊ ನೆಕ್ಸ್ಟ್ ಕೆನೆ ಮೊಸರು ಜೋಡು ನುಡಿ, ಸಾಕು ಸಾಕು ಅಂತಕ್ಕಂಥದ್ದನ್ನ ನಾವು ದ್ವಿರುಕ್ತಿ ಅಂತ ಕರಿತೇವೆ. ನಾನು ಬಹಳಷ್ಟು ಈ ಪ್ರಶ್ನೆ ಹಿಂದಿನ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಕೊಟ್ಟಿದ್ದೆ, ಜೊತೆಗೆ ಕನ್ನಡ ಗ್ರಾಮರ್ ಸ್ಕೋರಿಂಗ್ ಪ್ಯಾಕೇಜ್ ಕೊಟ್ಟಿದ್ದು, ಅದರಲ್ಲಿ ಇರ್ತಕ್ಕಂಥವು ಎಲ್ಲವೂ ಸಹ ಬಂದಿದ್ದಾವೆ. ಅದನ್ನು ಫಾಲೋ ಮಾಡಿದರೆ ನೀವು ಅಷ್ಟು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೋದಾಗಿತ್ತು. ಸೊ ವಿದ್ಯಾರ್ಥಿಗಳೇ, ಈ ಒಂದು ಒಂದು ಅಂಕದ ಪ್ರಶ್ನೆಗಳನ್ನು ನಾನು ನಂತರ ವಿಡಿಯೋದಲ್ಲಿ ಬಿಡಿಸ್ಕೊಳ್ತೇನೆ. ಸ್ವಲ್ಪ ಗ್ರಾಮರ್ ಪಾಯಿಂಟ್ಸನ್ನು ನಿಮಗೆ ಹೇಳ್ಕೊಡ್ತಾ ಹೋಗ್ಬಿಡ್ತೀನಿ. ಇಲ್ಲಿ ಸಾರಾ ಅಬೂಬ್ಕರ್ ಮತ್ತು ಕುವೆಂಪುರವರ ಒಂದು ಕವಿ ಪರಿಚಯವನ್ನು ಕೇಳಿದ್ದಾರೆ. ಸೊ ಕುವೆಂಪುರವರ ಕವಿ ಪರಿಚಯ ಇದಾಗಿದೆ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕ್ರಿಸ್ತಶಕ ಸಾವಿರದ ಒಂಬೈನೂರ ನಾಲ್ಕು, ಕುಪ್ಪಳ್ಳಿ ಇವರ ಊರು, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಪಕ್ಷಿಕಾಶಿ ಕೊಳಲು, ಪಾಂಚಜನ್ಯ, ಶ್ರೀರಾಮಾಯಣ ದರ್ಶನಂ, ಕಾನೂನು ಹೆಗ್ಗಡತಿ, ತಪೋನಂದನ, ಕಿಂದರಿ ಜೋಗಿ ಇವರ ಕೃತಿಗಳು. ಇವರಿಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು ರಾಷ್ಟ್ರಕವಿ, ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಪಂಪರಶಸ್ತಿ. ಇದರಲ್ಲಿ ಯಾವ್ದಾದ್ರು ಎರಡೆರಡು ಬರೆದಿದ್ರು ಸಹ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ಸೊ ಮುಂದೆ ಇಲ್ಲಿ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ವನವಾಸಿ ದೇಶದೋಳ್ ಅಂತ ಇದೆ. ಸೊ ಇದಕ್ಕೆ ನೀವು ಇದನ್ನ ಲಘುಗುರುವನ್ನ ಹಾಕಬೇಕು. ಸೊ ಇಲ್ಲಿ ಇದನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಈ ಕೆಳಗಿನ ಪದ್ಯವಾಕ್ಯ ಕೋಗಿಲೆ, ಇದನ್ನ ನಾವು ಲಘು ಗುರು ಹಾಕಿದಾಗ ಈ ರೀತಿ ಬರ್ತದೆ. ಸೊ ಇದು ಇಲ್ಲಿ ನಮಗೆ ಉತ್ಪಲಮಾಲಾ ವೃತ್ತ ಆಗಿರ್ತಕ್ಕಂಥದ್ದು. ಭರ ನಭ ಭರ ಲಘು ಗುರು ಬರ್ತದೆ. ಹಾಗಾಗಿ ಇದು ಉತ್ಪಲಮಾಲಾ ವೃತ್ತ ಅಂತೇಳಿ ನೀವು ಬರೀಬೇಕಾಗ್ತದೆ. ಸೊ ಇದು ಉತ್ಪಲಮಾಲಾ ವೃತ್ತ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಸೊ ನೆಕ್ಸ್ಟು ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಇದು ಅಂತೆ ಅಂತ ಬಂದಿರೋದ್ರಿಂದ, ಸೊ ಇದರಲ್ಲಿ ಬಾಲಚಂದ್ರನಂತೆ ಅಂತ ಬಂದಿರೋದ್ರಿಂದ ಇದನ್ನು ನಾವು ಉಪಮಾಲಂಕಾರ ಅಂತ ಬರಿತೇವೆ. ಉಪಮಾಲಂಕಾರ ಅಂತ ಬರಿತೇವೆ. ಸೊ ನೋಡ್ರಿ, ಉಪಮಾಲಂಕಾರಕ್ಕೆ ಯಾವ ರೀತಿ ಬರಿಬೇಕು ಡೀಟೇಲ್ಸ್ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೇನೆ ಈಗ. ಸೊ ಇಲ್ಲಿ ನೋಡ್ರಿ, ಉಪಮಾಲಂಕಾರ ಅಂತ ಬರೆದಾಗ ನಾವಿಲ್ಲಿ ಉಪಮಾಲಂಕಾರ ಬರೀಬೇಕು. ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ ಆಗುತ್ತದೆ ಅಂತ ಇದೆ. ಸೊ ಇದು ಬೇರೆದಿರ್ತಕ್ಕಂಥದ್ದು. ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಉಪಮೇಯ ಯಾವುದಾಗಿದೆಯಪ್ಪ ಅಂದರೆ ಮನೋರಮೆಯ ಹಣೆ. ಮನೋರಮೆಯ ಹಣೆ ಅಂತಕ್ಕಂಥದ್ದು ಉಪಮೇಯ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಉಪಮಾನ ಯಾವುದಾಗಿದೆ ಅಂತಂದರೆ ಬಾಲಚಂದ್ರನಂತೆ ಅಂತ ಇರೋದ್ರಿಂದ ಸೊ ಇಲ್ಲಿ ಬಾಲಚಂದ್ರ ಅಂತಕ್ಕಂಥದ್ದು ಉಪಮಾನ ಆಗಿರ್ತಕ್ಕಂಥದ್ದು. ಉಪಮಾವಾಚಕ ಅಂತೆ ಅಂತಕ್ಕಂಥದ್ದೇ ಇದೆ. ಸೊ ಇಲ್ಲಿ ಆಕರ್ಷಣೀಯವಾಗಿರುವುದು ಅಂತಕ್ಕಂಥದ್ದು. ಸೊ ಎರಡು ಸಹ ಆಕರ್ಷಣೀಯವಾಗಿರುವುದು.
ಆಕರ್ಷಣೀಯ ಅಂತಕ್ಕಂಥದ್ದು ಸಮಾನ ಧರ್ಮ ಆಗಿದೆ. ಸೊ ಈಗ ಇದನ್ನು ನಾವು ಉಪಮೇಯವಾದಂತಹ ಇದನ್ನ ಸಮನ್ವಯವನ್ನು ಬರೀಬೇಕಾದ್ರೆ ಉಪಮೇಯವಾದಂತಹ ಮನೋರಮೆಯ ಉಪಮೇಯವಾದಂತಹ ಮನೋರಮೆಯ ಹಣೆಯನ್ನು ಈಗ ಬರೀಬೇಕು ಸಮನ್ವಯವನ್ನು. ಹಣೆಯನ್ನು ಉಪಮಾನವಾದಂತಹ ಬಾಲಚಂದ್ರನಿಗೆ ಉಪಮೇಯವಾದಂತಹ ಬಾಲಚಂದ್ರನಿಗೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯವು ಉಪಮಾಲಂಕಾರವಾಗಿದೆ. ಈ ರೀತಿ ನೀವು ಇದನ್ನ ಬರೀಬೇಕು. ಸೊ ಮುಂದಿನ ಪ್ರಶ್ನೆ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತಕ್ಕಂಥದ್ದಿದೆ. ಸೊ ಇದನ್ನ ನಾವು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷವನ್ನ ಇದನ್ನ ಬರಿಬೋದು ನೀವು. ಗಾದೆಯ ಮಾತನ್ನ ತೋರಿಸ್ತೇನೆ, ಗಾದೆಯ ಮಾತು ಹೇಗೆ ಬರಿಬೇಕು ಅಂತ. ಸೊ ಇದು ವಿದ್ಯಾರ್ಥಿಗಳೇ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ಚಿಕ್ಕವಾದರೂ ಅರ್ಥದಲ್ಲಿ ಹಿರಿದಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇದನ್ನ ನೀವು ಡೀಟೈಲ್ ಆಗಿ ಬರೆದಿದ್ರೆ ನಿಮಗೆ ಪೂರ್ಣ ಅಂಕಗಳು, ಮೂರು ಅಂಕಗಳು ಸಹ ಇಲ್ಲಿ ಸಿಗುತ್ತೆ. ಸೊ ಇದನ್ನ ನೋಡ್ಕೊಳ್ರಿ. ಈ ರೀತಿ ನೀವು ಬರೆದಿದ್ದೀರಾ ಅಂತಂದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ಸೊ ವಿದ್ಯಾರ್ಥಿಗಳೇ, ಇದು ನೆಕ್ಸ್ಟು ಮೂವತ್ತೊಂಬತ್ತನೇದು. ನಾವಿಲ್ಲಿ ನೋಡ್ತೀನಿ ತೋ ಮೂವತ್ತ ಒಂಬತ್ತನೇ ಪ್ರಶ್ನೆ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಅಂತ ಇದೆಯಲ್ಲ. ಸೊ ಈ ಪದ್ಯಭಾಗವನ್ನು ಪೂರ್ಣಗೊಳಿಸ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡೋಣ. ನೀಲ ಮೇಘಮಂಡಲ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಇಲ್ಲಿ ತನಕ ಇದೆ. ಸೊ ಇದನ್ನ ನೀವು ಸರಿಯಾಗಿ ಬರೆದಿದ್ರಿ ಅಂತಂದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ಸೊ ವಿದ್ಯಾರ್ಥಿಗಳೇ, ಇಷ್ಟು ಕೀ ಉತ್ತರಗಳನ್ನು ನೀಡಿದ್ದೇನೆ. ಸೊ ಮುಂದಿನ ಕೀ ಉತ್ತರಗಳನ್ನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ನೀಡ್ತೇನೆ ಅಂತ ಹೇಳ್ತಾ, ಸದ್ಯಕ್ಕೆ ಇಷ್ಟು ಕೀ ಉತ್ತರಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ಟೂಡೆಂಟ್ಸ್.